ವಿದ್ಯಾರ್ಥಿಗಳ ಜನಿವಾರ ತೆಗೆಸುತ್ತಿದ್ದ ಮುಸ್ಲಿಂ ಶಿಕ್ಷಕ ವಜಾ. udupi ಜಿಲ್ಲೆಯ ಮಿಯಾರು ಗ್ರಾಮದ morarjidesai ಶಾಲೆ ಶಿಕ್ಷಕ ಕೈದಾರ ಜನಿವಾರ ಹಾಕುತ್ತಿದ್ದ ವಿದ್ಯಾರ್ಥಿಗಳಿಗೆ ಬಸ್ಕಿ ಹೊಡೆಯುವ ಶಿಕ್ಷೆ. ವಿದ್ಯಾರ್ಥಿಗಳು ಕೈಗೆ ದಾರ ಕಟ್ಟುವುದು ಹಾಗೂ ಜನಿವಾರ ಹಾಕುವುದು ಅಂತಹ ಅಪರಾಧವೇನಲ್ಲ. ಇನ್ಫ್ಯಾಕ್ಟ್ ನಮ್ಮ ಸಂಪ್ರದಾಯ ರೂಢಿಗಳಿಗೆ ಅನುಗುಣವಾಗಿ ಪೋಷಕರು ಮಕ್ಕಳಿಗೆ ಇಂತಹದನ್ನೆಲ್ಲ ಹಾಕೋದು ಎಲ್ಲೆಡೆ ಸಾಮಾನ್ಯ. ಆದರೆ ಹೀಗೆ ಕೈದಾರ ಕಟ್ಟೋದು, ಜನಿವಾರ ಹಾಕಿಕೊಂಡು ಬರ್ತಾ ಇದ್ದಂತಹ ಶಾಲಾ ವಿದ್ಯಾರ್ಥಿಗಳನ್ನ ಕಂಡ್ರೆ ಇಲ್ಲೊಬ್ಬ ಶಿಕ್ಷಕನಿಗೆ ಅದೇನಾಗ್ತಾ ಇತ್ತೋ ಗೊತ್ತಿಲ್ಲ. ಅಂತಹ ವಿದ್ಯಾರ್ಥಿಗಳಿಗೆ ತೀವ್ರವಾಗಿ ಶಿಕ್ಷೆ ಕೊಡ್ತಾ ಇದ್ದಂತಹ ಶಿಕ್ಷಕನ ನಡವಳಿಕೆಗೆ ರೋಸಿ ಹೋದ ಶಾಲಾ ಆಡಳಿತ ಮಂಡಳಿ ಇವನನ್ನ ಶಿಕ್ಷಕ ಕರ್ತವ್ಯದಿಂದ ವಜಾ ಮಾಡಿದೆ. udupi ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಿಯಾರು ಗ್ರಾಮದಲ್ಲಿರುವಂತಹ morarjidesai ಇಂಗ್ಲಿಷ್ ಮೀಡಿಯಂ ವಸತಿ ಶಾಲೆಯಲ್ಲಿದ್ದಂತಹ ಅತಿಥಿ ದೈಹಿಕ ಶಿಕ್ಷಣ ಶಿಕ್ಷಕ ಮದರಸ್ ಮಕಾಂದಾರ್ನನ್ನೇ ಪ್ರಸ್ತುತ ವಜಾ ಮಾಡಿರೋದು. ಕಲಬುರಗಿ ಮೂಲದ ಈ ಶಿಕ್ಷಕ ಮದರಾಸ್ ಮಕಾಂದಾರ್ ಶಾಲೆಗೆ ಬರುತ್ತಿದ್ದ ವಿದ್ಯಾರ್ಥಿಗಳು ಕೈಗೆ ದಾರ ಕಟ್ಟಿದ್ದರೆ ಹಾಗೂ ಜನಿವಾರ ಹಾಕಿದ್ದರೆ ಅದನ್ನ ತೆಗೆಯುವಂತೆ ಮಕ್ಕಳಿಗೆ ತಾಕೀತು ಮಾಡ್ತಾ ಇದ್ದ. ಇದನ್ನೆಲ್ಲ ಶಾಲೆಗೆ ಹಾಕೊಂಡು ಬರಬಾರ್ದೆಂದು ಸೂಚನೆ ಕೊಡ್ತಿದ್ದ. ಇಷ್ಟಕ್ಕೆ ಸುಮ್ಮನಾಗದೆ ಮಕ್ಕಳಿಗೆ ಬಸ್ಕಿ ಹೊಡೆಯಬೇಕೆಂಬ ಶಿಕ್ಷೆಯನ್ನು ವಿಧಿಸುತ್ತಿದ್ದ ಎನ್ನಲಾಗಿದೆ. ಈ ಕುರಿತು ಮಕ್ಕಳು ಪಾಲಕರ ಬಳಿ ಅಳಲು ತೋಡಿಕೊಂಡಿದ್ದರು. ಈತನ ನಡವಳಿಕೆ ಬಗ್ಗೆ ಶಾಲೆಯ ಪ್ರಾಂಶುಪಾಲರಿಗೆ ದೂರು ಕೂಡ ನೀಡಲಾಗಿತ್ತು. ಈ ಬಗ್ಗೆ ಪ್ರಾಂಶುಪಾಲರು ಶಿಕ್ಷಕನಿಗೆ ಹಲವು ಬಾರಿ ಎಚ್ಚರಿಕೆಯನ್ನ ನೀಡಿದ್ರು. ಇಷ್ಟಾದರೂ ಸರಿಯಾಗದ ಶಿಕ್ಷಕ ಮಕಾಂದಾರ್ ತನ್ನ ಹಳೆ ಚಾಳಿಯನ್ನೇ ಮುಂದುವರಿಸಿದ್ದ. ಈ ಕುರಿತು ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಗ್ರಾಮಸ್ಥರು ಶಿಕ್ಷಕನನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಈತನ ನಡವಳಿಕೆಯಿಂದ ರೋಸಿ ಹೋದಂತಹ ಶಾಲೆಯ ಪ್ರಾಂಶುಪಾಲರು ಶಿಕ್ಷಕ ಮದರಾಸ್ ಮಕಾಂದರ್ನನ್ನ ಕೆಲಸದಿಂದ ವಜಾ ಮಾಡಿ ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. Karnataka news, Udupi.